ಗೃಹಲಕ್ಷ್ಮಿಯ ನಾಲ್ಕನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರೋ, ಸೊ ನಿಮಗೆ ಗೃಹಲಕ್ಷ್ಮಿ ನಾಲ್ಕನೇ ಕಂತಿನ ಹಣ ಏನಿದೆ ಬರೋದಿಲ್ಲ. ಸೊ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯ್ತಾ ಇರೋರು ಕೂಡ ನಿಮಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಸೊ ಈ ಒಂದು ಸ್ಮಾರ್ಟ್ ಕಾರ್ಡ್ ನಿಮ್ಮ ಹತ್ರ ಇದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ, ಇಲ್ಲಾಂದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಏನಿದೆ ಬರೋದೇ ಇಲ್ಲ. ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಈ ಒಂದು ವಿಡಿಯೋದಲ್ಲಿ ತುಂಬಾ ಜನ ಕನ್ಫ್ಯೂಷನ್ ಆಗಿದ್ದಾರೆ ಗೃಹಲಕ್ಷ್ಮಿ ಹಣದ ಬಗ್ಗೆ ಅಥವಾ ಗೃಹಲಕ್ಷ್ಮಿ ನಾಲ್ಕನೇ ಕಂತಿನ ಹಣದ ಬಗ್ಗೆ ಏನಿದೆ ತುಂಬಾ ಜನ ಕನ್ಫ್ಯೂಷನ್ ಆಗಿದ್ದಾರೆ. ಸೊ ಈ ಒಂದು ಸ್ಮಾರ್ಟ್ ಕಾರ್ಡ್ ನಿಮ್ಮ ಹತ್ರ ಇದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ. ಈ ಒಂದು ಸ್ಮಾರ್ಟ್ ಕಾರ್ಡ್ ನಿಮ್ಮ ಹತ್ರ ಇರಲಿಲ್ಲ ಅಂದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಸಿಗಲ್ಲ. ಅದು ಇದು ಈ ರೀತಿ ವಿಡಿಯೋಗಳನ್ನ ತುಂಬಾ ಜನ ನೋಡ್ತಾ ಇದ್ದೀರಾ. ಸೊ ತುಂಬಾ ಜನ ಕನ್ಫ್ಯೂಸ್ ಕೂಡ ಆಗಿದ್ದೀರಾ. ಸೊ ಅದರ ಬಗ್ಗೆ ಇವತ್ತು ನಾನು ತುಂಬಾ ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ, ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವಾಗ ಏನಪ್ಪಾ ಅಂತಂದ್ರೆ pink card ಅನ್ನೋದು ನಿಮಗೆ ಕಡ್ಡಾಯವಾಗಿ ಇರಲೇಬೇಕು ಅಂತ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ pink card ಈ ಒಂದು ಗೃಹಲಕ್ಷ್ಮಿ ಹಣ ನಿಮಗೆ ಬರಬೇಕಾದ್ರೆ ನಿಮ್ಮ ಹತ್ರ pink card ಅನ್ನೋದು ಕಡ್ಡಾಯವಾಗಿ ಇರಲೇಬೇಕು. ಸೊ pink card ನಿಮ್ಮ ಹತ್ರ ಇಲ್ಲ ಅನ್ನೋಕ್ಕೋಸ್ಕರ ನಾಲ್ಕನೇ ಕಂತಿನ ಹಣ ನಿಮಗೆ ಬರ್ತಾ ಇಲ್ಲ. ಸೊ ಈ ರೀತಿ ಮಾತುಗಳು, ಕಂತೆಗಳು ತುಂಬಾ ಕಡೆ ನಡೀತಾ ಇದೆ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಮೊದಲಾಗಿ ಹೇಳ್ಬೇಕು ಅಂತಂದ್ರೆ ನಿಮಗೆ pink card ಅನ್ನೋದು ಬೇಕೇ ಬೇಕು. ಎಸ್, ಇದು ನಿಜ, pink card ಅನ್ನೋದು ನಿಮಗೆ ಬೇಕು. ಆದರೆ ಅದು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಸದ್ಯ ಪಿಂಕ್ ಕಾರ್ಡನ್ನ ಅವಶ್ಯಕತೆ ಇಲ್ಲ. ಸೊ pink card ಇಲ್ಲದೆ ಇರೋದ್ರಿಂದ ನಿಮ್ಮ ಖಾತೆಗೆ ಹಣ ಬರ್ತಾ ಇಲ್ಲ ಅನ್ನೋದು ತಪ್ಪು. ಪಿಂಕ್ ಕಾರ್ಡ್ಗೂ ಮತ್ತು ಇವಾಗ ಸದ್ಯ ನಿಮಗೆ ಹಣ ಬರದೇ ಇರೋದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೌದು, pink card ಬೇಕು, ಬಟ್ ಅದು ಮುಂದಿನ ತಿಂಗಳು ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ pink card ಅನ್ನೋದು ಯಾವ ರೀತಿ ಇರುತ್ತೆ ಅಂತ ನಿಮಗೆ ಮೊದಲನೇದಾಗಿ ನಾನು ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಪ್ಯಾನ್ ಕಾರ್ಡ್ ಇರುತ್ತೆ ನೋಡಿ, ಆ ಸೈಜಲ್ಲಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅದರಲ್ಲಿ ನಿಮ್ಮ ಹೆಸರು, ನಿಮ್ಮ ವಿಳಾಸ ಅಂತ ಇರುತ್ತೆ, ಮತ್ತೆ ನಿಮ್ಮ ID number ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದೇನಪ್ಪ ಅಂತಂದ್ರೆ ಅದರಲ್ಲಿ ಸ್ಕ್ಯಾನರ್ ಕೂಡ ಲಭ್ಯ ಇರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸ್ಕ್ಯಾನರ್ ಯಾಕೆ ಅಂತಂದ್ರೆ ನೀವು ಯಾವ ರೀತಿ ಗೂಗಲ್ ಪೇ, ಫೋನ್ ಪೇಗಳಲ್ಲಿ ಸ್ಕ್ಯಾನ್ ಮಾಡಿ ಆ ದುಡ್ಡನ್ನ ಕಳಿಸ್ತೀರೋ, ದುಡ್ಡನ್ನ ನೀವು ಪೇ ಮಾಡ್ತೀರೋ, ಅದೇ ರೀತಿ ಈ ಒಂದು ಸ್ಕ್ಯಾನರ್ನಿಂದ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಗೃಹಲಕ್ಷ್ಮಿ ಹಣ ಎಷ್ಟು ಕಂತಿನ ಹಣ ಬಂದಿದೆ, ಇನ್ನು ಎಷ್ಟು ಕಂತಿನ ಹಣ ಬರಬೇಕು ಮತ್ತು ಯಾವಾಗ ಬರುತ್ತೆ. ಉದಾಹರಣೆಗೆ ನಾಲ್ಕನೇ ಕಂತಿನ ಹಣ ನಿಮಗೆ ಇನ್ನೂ ಬಂದಿಲ್ಲ. ಸೊ ನೀವು ಸ್ಕ್ಯಾನ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ನಾಲ್ಕನೇ ಕಂತಿನ ಹಣ ಈ ತಾರೀಕಿಗೆ ನಿಮಗೆ ಬರುತ್ತೆ ಅಂತ. ಸೊ ಈ ಒಂದು ಟೆಕ್ನಾಲಜಿನ ಅದರಲ್ಲಿ ಬಳಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಒಳ್ಳೆಯ ಮಾಹಿತಿ ಅಂತ ಅನಿಸುತ್ತೆ. ಸೊ ಇದು ಏನಪ್ಪಾ ಅಂತಂದ್ರೆ ಇದು ಇನ್ನೂ ಜಾರಿಗೆ ಬಂದಿಲ್ಲ, ಇದು ಮುಂದಿನ ತಿಂಗಳಿಂದ ಸ್ಟಾರ್ಟ್ ಆಗಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದೇನಪ್ಪ, ಇದನ್ನ ನೀವು ಪಡೆದುಕೊಳ್ಳೋದು ಹೇಗೆ ಅಂತ ನಾವು ನೋಡೋದಾದ್ರೆ, ಈಗ ಯಾರಿಗೆಲ್ಲ 1 ಮತ್ತು 2 3ನೇ ಕಂತಿನ ಹಣ ಬಂದಿದೆಯೋ ಅವರಿಗೆ ನಾನು ಹೇಳ್ತಾ ಇರೋದು. ಸೊ ನಿಮ್ಮ ಮನೆಗಳಿಗೆ ಅಂಗನವಾಡಿ ಕಾರ್ಯಕರ್ತರು ಇಲ್ಲಾಂದ್ರೆ ಆಶಾಬಾಯಿಗಳು ಏನಿರ್ತಾರೆ, ಖುದ್ದಾಗಿ ಅವರೇ ಬಂದು ನಿಮಗೆ ಈ ಒಂದು ಕಾರ್ಡನ್ನು ಕೊಟ್ಟು ಹೋಗ್ತಾರೆ ಅಂತ ಸರ್ಕಾರದವರು ಏನಿದ್ದಾರೆ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಯಾವಾಗ ನಿಮಗೆ ಈ ಒಂದು ಕಾರ್ಡ್ ಸಿಗುತ್ತೆ ಅನ್ನೋದಾದ್ರೆ ಜನವರಿ ತಿಂಗಳಲ್ಲಿ ನಿಮಗೆ ಕಾರ್ಡ್ ಸಿಗುತ್ತೆ. ಸೊ ಅದರ ಬಗ್ಗೆ ಇನ್ನೂ ಮಾಹಿತಿನ ಅಷ್ಟು ಸ್ಪಷ್ಟವಾಗಿ ಕೊಟ್ಟಿಲ್ಲ, ಬಟ್ ಇಷ್ಟೇ ಹೇಳಿರೋದು, ಕಾರ್ಡಲ್ಲಿ ನಿಮಗೆ ಸ್ಕ್ಯಾನರ್ ಇರುತ್ತೆ, ನಿಮ್ಮ ಹೆಸರು, ನಿಮ್ಮ ವಿಳಾಸ ಇರುತ್ತೆ ಮತ್ತು ID number ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಇದರ ಬಗ್ಗೆ ಇನ್ನೂ ಜನವರಿ ತಿಂಗಳಲ್ಲಿ ಪೂರ್ತಿಯಾಗಿ ಏನು ಮಾಹಿತಿ ಕೊಡ್ತಾರೆ ಅಂತ ನೋಡಿಬಿಟ್ಟು ನಾನು ನಿಮಗೆ ಅದರ ಬಗ್ಗೆ ವಿಡಿಯೋನ ಮಾಡ್ತೀನಿ. ಸೊ ಇವಾಗ ಪಿಂಕ್ ಕಾರ್ಡ್ನ ಯಾವುದೇ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ನಾಲ್ಕನೇ ಕಂತಿನ ಹಣ ನಿಮಗೆ ಬರುತ್ತೆ. ಸದ್ಯ ಅವರು 1, 2, 3 ಕಂತು ಬರದೇ ಇರೋರಿಗಾಗಿ ಇನ್ನೂ ಪ್ರಿಪೇರ್ ಅಂದರೆ ಅದಕ್ಕಾಗಿ ಜಾಸ್ತಿ ಅವರು ಸಮಯನ ಕೊಡ್ತಾರೆ ಅಂದರೆ ನಾಲ್ಕನೇ ಕಂತಿನ ಹಣ ಇನ್ನೂ ಬರ್ತಾ ಇಲ್ಲ. ಸೊ ಯಾರೂ ಗಾಬರಿಗೆ ಒಳಗಾಗಿ ಹೋಗ್ಬಿಡಿ, ನಮಗೇನೋ ಹಣ ಬಂದಿಲ್ಲ, ಮುಂದೆ ಹಣ ಬರುತ್ತೋ ಇಲ್ಲೋ ಅನ್ನೋ ತೊಂದರೆ ಮತ್ತು ಗಾಬರಿ ಅಲ್ಲಿ ಕೂಡ ಇದ್ದೇ ಇರುತ್ತೆ. ಸೊ ಯಾರು ದಯವಿಟ್ಟು ಕನ್ಫ್ಯೂಷನ್ ಹಾಕಿ ಹೋಗ್ಬಿಡಿ. ಇನ್ನೊಂದು ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇರೋದು, 2 ಮತ್ತು 3ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಅವ್ರಿಗೆ ಏನು ಹೇಳೋದಪ್ಪ ಅಂತಂದರೆ, ನಿಮಗೆ ಇದೇ ಡಿಸೆಂಬರ್ 31ರ ಒಳಗಾಗಿ ನಾವೆಲ್ಲವನ್ನು ಕ್ಲಿಯರ್ ಮಾಡ್ತೀವಿ ಅಂತ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಏನಪ್ಪಾ ಅಂತಂದರೆ ಇದರ ಬಗ್ಗೆ ಈಗಾಗಲೇ ಅವರು ಎಲ್ಲ ಕಡೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಆದಷ್ಟು ಬೇಗ ನಾವು ಅದನ್ನು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮಗೂ ಕೂಡ ಆದಷ್ಟು ಬೇಗ ಹಣ ಬರುತ್ತೆ ಅಂತ ಹೇಳ್ತೀನಿ. ಸೊ ಇನ್ನು ಏನಪ್ಪಾ ಅಂದರೆ, ಒಂದು ಕಂತು ಯಾರಿಗೆ ಬಂದಿಲ್ಲ ನೋಡಿ, ಅವರಿಗೆ ನಾನು ಹೇಳ್ತಾ ಇರೋದು, ಇದು ಗೌರ್ಮೆಂಟ್ ಕಡೆಯಿಂದ ಬಂದಂಥ ಒಂದು ಮಾಹಿತಿ ಅಲ್ಲ, ಆದರೆ ಈ ರೀತಿ ಮಾಡಿದ್ರೆ ನಿಮ್ಗೆ ಹಣ ಬರುತ್ತೆ ಅನ್ನೋದೊಂದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪೋಸ್ಟ್ ಆಫೀಸ್ ಅಕೌಂಟ್ ಯಾರ ಹತ್ರ ಇಲ್ಲ ನೋಡಿ, ಅವರು ಅಕೌಂಟನ್ನು ಮಾಡಿಸಿ ನಿಮಗೂ ಹಣ ಬರಬಹುದು. ಯಾಕಂತಂದರೆ ಪೋಸ್ಟ್ ಆಫೀಸ್ನ ಅಕೌಂಟ್ ನೀವು ಮಾಡ್ಸೋಕ್ಕೆ ನಿಮಗೆ ಒಂದು 100 ರೂಪಾಯಿ ಖರ್ಚಾಗುತ್ತೆ. ಬಂದರೆ 2000 ಬರುತ್ತೆ, ಇಲ್ಲಾಂದರೆ 100 ರೂಪಾಯಿ ನಿಮಗೆ ಹೋಗುತ್ತೆ. ಆದರೂ ಏನಪ್ಪ ಅಂತಂದರೆ ನೀವು ಒಂದ್ಸಲ ಮಾಡಿಸಿದ್ರೆ ನಿಮ್ಗೆ ಡೈರೆಕ್ಟಾಗಿ ಲಿಂಕ್ ಇರೋದ್ರಿಂದ ನಿಮ್ಗೆ ಡೈರೆಕ್ಟಾಗಿ ನಿಮ್ಮ ಪೋಸ್ಟ್ ಆಫೀಸ್ ಅಕೌಂಟ್ಗೆ ಹಣ ಬರುವಂಥ ಸಾಧ್ಯತೆ ಕೂಡ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ರೀತಿ ನೀವು ಅದನ್ನು ಮೊದಲು ಮಾಡ್ಕೊಳ್ಳಿ. ಅಂದರೆ ಯಾರಿಗೆಲ್ಲ ಇನ್ನೂ ಒಂದು ಕಂತು ಬಂದಿಲ್ಲ ಅವರು ನೀವು ಈ ರೀತಿ ಆ ಥರ ಟ್ರೈ ಮಾಡಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಯಾರಿಗೆಲ್ಲ 2 ಮತ್ತು 3ನೇ ಕಂತಿಗೆ ವೇಟ್ ಮಾಡ್ತಾರೆ, 4ನೇ ಕಂತಿಗೆ ವೇಟ್ ಮಾಡ್ತಾರೋ ನಿಮಗೆ ಆದಷ್ಟು ಬೇಗ ಇದು 31ನೇ ತಾರೀಕೊಳಗಾಗಿ ನಿಮ್ಮ ಖಾತೆಗಳಿಗೆ ಹಣನ ಜಮೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಯಾರಿಗೆಲ್ಲ ಬಂದಿಲ್ಲವೋ ಅವರಿಗೆ pink card ಯಾವ ರೀತಿ ಕೊಡ್ತಾರೆ ಅಂತ ನೋಡೋದಾದರೆ, ಒಂದು ಕಂತು ಬರದೇ ಇರೋರಿಗೆ ಹೇಳ್ತಾ ಇರೋದು, ನೀವು ಫಾರ್ಮ್ ಹಾಕಿದ ಮೇಲೆ ನಿಮಗೆ ಅರ್ಜಿನ ಮತ್ತೆ ಹಾಕೋಕ್ಕೆ ಅವಕಾಶ ಕೊಡ್ಬೋದು ಈ ಪಿಂಕ್ ಕಾರ್ಡ್ಗಾಗಿ. ಸೊ ಯಾರಿಗೆಲ್ಲ ಹಣ ಬರ್ತಾ ಇದೆಯೋ ಅವರಿಗಂತೂ ಈಗಾಗಲೇ ಮುಂದಿನ ತಿಂಗಳಲ್ಲಿ ಆಶಾ ಕಾರ್ಯಕರ್ತರಿಂದ ಮತ್ತು ಅಂಗನವಾಡಿ ಟೀಚರ್ಸ್ಗಳಿಂದ ನಿಮ್ಮ ಮನೆಗೆ ಬಂದು ಅದನ್ನು ವಿತರಣೆ ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ಸೊ ಯಾರು ಕೂಡ ಗಾಬರಿ ಒಳಗಾಕ ಹೋಗ್ಬಿಡಿ, ಯಾರು ಕೂಡ ಚಿಂತೆ ಮಾಡಕ್ಕೆ ಹೋಗ್ಬಿಡಿ, ನಿಮ್ಮ ಹಣ ಏನಿದೆ ಕ್ಲಿಯರ್ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈಗ ದಿನೇ ದಿನೇ ಏನಾಗ್ತಿದೆ, ಒಬ್ಬೊಬ್ಬರ ಖಾತೆಗೆ ಹಣನ ಜಮೆ ಮಾಡ್ತಾರೆ. 2, 3 ಕಂತು ಅಥವಾ ಒಂದು ಕಂತು ಬಂತು 2, 3 ಮತ್ತು 2 ಮತ್ತು 3ನೇ ಕಂತು ಬರದೇ ಇರೋರಿಗೆ, ಈ ರೀತಿ ತೊಂದರೆ ಇರೋರಿಗೆ ಏನಾಗ್ತಿದೆ, ನಿಧಾನವಾಗಿ ಹಣನ ಜಮೆ ಮಾಡ್ತಾರೆ ಅಂತ ಹೇಳ್ಬೋದು. ಆದಷ್ಟು ಬೇಗ ನಿಮಗೂ ಕೂಡ ಈ ಹಣ ಜಮೆ ಆಗ್ತದೆ, ಯಾರು ಕೂಡ ಗಾಬರಿ ಒಳಗಾಗಬೇಡಿ. ಮತ್ತು ಪಿಂಕ್ ಕಾರ್ಡಿನ ಅವಶ್ಯಕತೆ ಇವಾಗ ಇಲ್ಲ, ಇದು ಮುಂದಿನ ತಿಂಗಳಿಂದ ಜಾರಿಗೆ ಬರಲಿದೆ. ಸೊ ಮುಂದಿನ ತಿಂಗಳು ಇದ್ರ ಬಗ್ಗೆ ಏನಾದರೂ ಮಾಹಿತಿಯನ್ನು ಕೊಟ್ಟರೆ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ತೀನಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ. ಈ ಒಂದು ವಿಡಿಯೋ ನಾನು ಲೈಕ್ ನಿಮ್ಮಿಂದ ಬಯಸ್ತಾ ಇರೋದು 20 ಲೈಕ್ಗಳನ್ನು. ಸೊ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.